ಕಾಕರ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೇವ್ರಿ.
ಓಕೆ, ಏನ್ ಅನಿಸ್ತಿದೆ?
ಮೊದ್ಲಿನ ಥರ ಇಲ್ಲ ಗುರು. ಇವಾಗ ಯಾರು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾವ. ಅವನು ಸುದೀಪ್ ಸಲಕ ಸ್ವಲ್ಪ ಚೆನ್ನಾಗಿ ಇದು ಮಾಡ್ತದ ಭಾನುವಾರ. ಮೆಕ್ಕೆ ಟೈಮಲ್ಲಿ ಏನಿಲ್ಲ.
ಹಾಗೆ ಓಕೆ, ಆದ್ರೆ ಸುದೀಪ್ಗೋಸ್ಕರ ನೋಡ್ತೀರಾ ಅಥವಾ ಹೇಗೆ ಅಂತ?
ಸುದೀಪ್ ಸಲಕ ನೋಡೋದು.
ಓಕೆ, ಸ್ಯಾಟರ್ಡೆ ನೋಡಿದ್ರಾ ಲಾಸ್ಟ್ ಸ್ಯಾಟರ್ಡೆ?
ನೋಡಿದ್ವು, ಅಷ್ಟೊಂದು ಏನಿಲ್ರಿ.
ಹಾ.
ಹಾಂ, ಬರೇ ನಾಯಿ ಕಚ್ಚಾಡ್ದಂಗೆ ಬಣ್ಣ ಮಾಡ್ಕೋತಾವ. ನಾ ಹಂಗೆ ಹೇಳ್ದೆ ಹಿಂಗೆ ಮೊದ್ಲೇ ಇಂಟ್ರೆಸ್ಟ್ ಬರ್ತಿತ್ತು.
ಅಂದ್ರೆ ಏನೋ
ಇವಾಗೇನು ಅಷ್ಟೊಂದು ಇದು ಇಲ್ಲ.
ಅಂದ್ರೆ ಹಳೆ ಸೀಸನ್ ಎಲ್ಲ ಚೆನ್ನಾಗಿತ್ತು ಅಂತೀರಾ?
ಹಳೆ ಸೀಸನ್ ನೋಡ್ಬೇಕು, 9 ಗಂಟೆ ಆದ್ರೆ ನೋಡ್ಬೇಕು ಅನಿಸ್ತಿತ್ತು.
ಬಟ್ ಇವಾಗೆಲ್ಲ
ಇವಾಗೇನು ಅಷ್ಟೊಂದು ಏನಿಲ್ಲ ಬಟ್ ಸುಮ್ಮನೆ ಕಚ್ಚಾಡ್ತಾ ಇರ್ತಾವ.
ಏನಿಲ್ಲ ಅಂತೀರಾ? ಓಕೆ, ಆ ಥರ ಇಲ್ಲ ಅಂತೀರಾ?
ಆ ಥರ ಏನಿಲ್ರಿ.
ಓಕೆ ಅಣ್ಣ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಗೇಮ್ ಆಡ್ತಿರೋದು ಯಾರಪ್ಪ ಅಂತಂದ್ರೆ ಮೋಕ್ಷಿತ್ ಅಂತಾನೆ ಹೇಳ್ಬೋದು. ಹೇಗಪ್ಪ ಅಂತಂದ್ರೆ ಒಂದು ಕಲ್ಲಲ್ಲಿ ಎರಡಕ್ಕಿ ಹೊಡಿತಾರ ಅಂತಾರಲ್ವಾ, ಅದೇ ತರ ಮೋಕ್ಷಿತ್ ಅವರು ಯಾರು ಶಿಶಿರ್ ಹತ್ರ ಮತ್ತೆ ತ್ರಿವಿಕ್ರಮ್ ಭವ್ಯ ಹತ್ರ ಹೋಗ್ಬಿಟ್ಟು ಮಂಜುದು ಮತ್ತೆ ಗೌತಮಿದು ಒಂದು ಇಲ್ಲ, ನಂಗೆ ಅವ್ರದ್ದು ಕಂಡ್ರೆ ಆಗ್ತಾ ಇಲ್ಲ, ಅವ್ರು ನನ್ನನ್ನ ಸಪ್ರೇಟ್ ಆಗಿ ಮಾಡ್ತಾ ಇದಾರೆ ಅಂತ ಅನ್ಕೊಂಡು ಈ ತರ ಒಂದಿಷ್ಟು ವಿಷಯಗಳನ್ನ ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾ ಇದ್ರ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು ಮೋಕ್ಷಿತ್ ಅವರು ಗೇಮ್ ಸ್ಟ್ರಾಟರ್ಜಿ ಮಾಡ್ತಿದಾರ ಅಂದ್ರೆ ಇವ್ರಿಗೆ ಈಗ ಸದ್ಯಕ್ಕೆ ಆಗ್ತಾ ಇಲ್ಲ ಯಾರು ಮಂಜು ಮತ್ತೆ ಗೌತಮಿ ಅವರು. ಹಾಗಾಗಿ ಇವರು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಇವ್ರನ್ನ ವಿಷಯ ಹೋಗಿ ಹೇಳಿ ಒಂದಿಷ್ಟು ಅವ್ರ ತಲೆಗೆ ತುಂಬಿ ಇವ್ರನ್ನ ನಾಮಿನೇಷನ್ ಮಾಡಕ್ಕೆ ಒಂದಿಷ್ಟು ಹೇಳಿದ್ರ ಅಂತ ಅಬ್ಸರ್ವ್ ಮಾಡಿರ್ಬೋದು ನೀವೆಲ್ಲ. ಇದು ಮೋಕ್ಷಿತ್ ಅವರು ಮಾಡ್ತಿದ್ದಾರೆ. ಬಟ್ ಅಲ್ಲಿ ತಪ್ಪೋ ಸರಿನೋ ಗೊತ್ತಿಲ್ಲ. ಬಟ್ ಏನು ಅಂದ್ರೆ ಏನೋ ಒಂದ್ ಮೂರ್ ಜನ ಅಂದ್ರೆ ಇವರು ಅಣ್ಣ ತಂಗಿ ಅನ್ಕೊಂಡು ಹಾಗೆ ಹೀಗೆ ಅಂತ ಇದ್ರು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಬಂದ್ಬಿಟ್ಟು ಒಂದು ಮೋಕ್ಷಿತ್ ಅವರು ಸ್ವಲ್ಪ ದೂರ ಹೋಗಕ್ ಸ್ಟಾರ್ಟ್ ಮಾಡಿದ್ರ ಅಂತ ಹೇಳ್ಬೋದು. ಈ ವಿಷಯನ ಬೇರೆಯವ್ರ ಹತ್ರ ಹಂಚ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ನಿಸ್ತು. ಯಾರು ಮೋಕ್ಷಿತ್ ಅವರು ಏನೋ ಒಂದು ಅವರು ಮೂರ್ ಜನ ಅಣ್ಣ ತಂಗಿ ಅನ್ಕೊಂಡಿದ್ರು, ಒಂದು ಬೆಸ್ಟ್ ಫ್ರೆಂಡ್ ಏನೋ ಒಂದಿದ್ರು. ಬಟ್ ಅಲ್ಲಿ ಏನೇ ಇದ್ರು ಕೂಡ ಸರಿ ಮಾಡ್ಕೋಬೇಕಾಗಿತ್ತು. ಆ ತರ ಮಾಡಿದ್ದು ತಪ್ಪು ಅನಿಸ್ತು. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ ಮಂಜಣ್ಣ ಮತ್ತೆ ಗೌತಮಿ ಏನಿದ್ದಾರೆ ಇವರಿಬ್ರು ಕೂಡ ಒಂದು ಸಪ್ರೇಟ್ ಆಗಿರ್ತಾರ ಅಂತಾನೆ ಹೇಳ್ಬೋದು. ಅವ್ರನ್ನೂ ಸ್ವಲ್ಪ ಲಾಸ್ಟ್ ವೀಕ್ ಬಂದ್ಬಿಟ್ಟು ಜೋಡಿ ಟಾಸ್ಕ್ ಇತ್ತು, ಹಾಗಾಗಿ ಮಿಂಗಲ್ ಆಗ್ತಾ ಇರ್ಲಿಲ್ಲ ಅಂತಾರೆ ಅವರೊಂದು ರೀಸನ್ ಕೊಡ್ತಾ ಇದ್ರು. ಇನ್ನೊಂದು ಏನಪ್ಪ ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಜೋಡಿ ಯಾರಪ್ಪ ಅಂದ್ರೆ ಸದ್ಯಕ್ಕೆ ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಅಂತಂದ್ರೆ ಹನುಮಂತ ಮತ್ತೆ ಅದು ಧನರಾಜ್ ಅವ್ರದ್ದು. ನಿಜವಾಗ್ಲೂ ಖುಷಿ ಆಗುತ್ತೆ. ಏನಕ್ಕಪ್ಪ ಅಂತಂದ್ರೆ ಒಂದು ಉತ್ತರ ಕರ್ನಾಟಕ, ಒಂದು ದಕ್ಷಿಣ ಕನ್ನಡ, ಈ ತರ ಒಂದು ಕುಚುಕು ಫ್ರೆಂಡ್ಸ್ ಅಂತಾರಲ್ವಾ, ಎಲ್ಲಾ ಫ್ರೆಂಡ್ಸ್ ಕೂಡ ಎಲ್ಲಾ ಫ್ರೆಂಡ್ಸ್ ಅಲ್ಲೂ ಕೂಡ ಒಬ್ಬೊಬ್ರು ಇರ್ತಾರಂತೆ ಈ ತರ. ಬಟ್ ಸಖತ್ತಾಗಿದ್ದಾರೆ. ಈ ಫ್ರೆಂಡ್ಶಿಪ್ ಹೇಗೆ ಒಂದು ಗಟ್ಟಿಯಾಗಿ ಇದೆ ಅಂತ ನಮ್ಗೆ ಅನ್ಸಿದ್ದು ಯಾವಾಗಪ್ಪ ಅಂತಂದ್ರೆ ಧನರಾಜ್ ಅವರು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗ್ಬಿಟ್ಟು ಸ್ವಲ್ಪ ಫುಲ್ಲು ಬೇಜಾರಾಗ್ಬಿಟ್ಟು ಕಿರ್ಚಾಡ್ತಾ ಇರ್ತಾರೆ. ಅಲ್ಲಿ ಎಲ್ರು ಕೂಡ ಆಯ್ತು ಬನ್ನಿ, ಸ್ವಲ್ಪ ಅವ್ರಿಗೆ ಟೈಮ್ ಕೊಡಿ ಅಂತ ಹೇಳ್ತಾರೆ. ಬಟ್ ಧನರಾಜ್ ಅವ್ರು ಹೇಳ್ತಾರೆ, ಇಲ್ಲ ನನ್ ಹನುಮಂತು ಬೇಕೇ ಬೇಕು, ಹನುಮಂತ ಬೇಕೇ ಬೇಕು ಅಂತಾನೆ ಹೇಳ್ತಾ ಇರ್ತಾರೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ಇವ್ರದ್ದು ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಅಂತ. ಆಟಗಳಲ್ಲಿ ಏನೇ ಆಗಿರ್ಬೋದು, ಹನುಮಂತ ಅವ್ರನ್ನ ಕೂಡ ನಾಮಿನೇಷನ್ ಮಾಡಿದ್ದಾರೆ ಯಾರು, ಧನರಾಜ್ ಅವ್ರನ್ನ. ಅದು ಕೂಡ ಅಲ್ಲಿ ಹೇಳಿದ್ದಾರೆ, ಇಲ್ಲ ನೀನ್ ಈ ತರ ಈ ತರ ಇತ್ತು ಅಂತ. ಅದನ್ನು ಕೂಡ ಅವರು ಸಖತ್ತಾಗಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಏನ ಆಗ್ತಿದೆ ಅಂತಂದ್ರೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಭವ್ಯ ಮತ್ತೆ ತ್ರಿವಿಕ್ರಮು ಜೋಡಿಯಾಗಿ ಆಡಿದ್ರು, ಮತ್ತೆ ಮಂಜು ಅವ್ರ ಜೊತೆಗೂ ಕೂಡ ಆಡಿದ್ರು. ಇಲ್ಲಿ ತ್ರಿವಿಕ್ರಮ್ ಅವರು ಭವ್ಯ ಹಿಂದೆ ಸ್ವಲ್ಪ ದಿವಸ ಹೋದ್ರು, ಬಟ್ ಅದು ಅಲ್ಲಿ ವರ್ಕೌಟ್ ಆಗ್ಲಿಲ್ಲ. ಯಾಕೆಂದ್ರೆ ಭವ್ಯ ಅವರು ಆತರ ಇಲ್ಲ ಅನ್ಕೊಂಡು ರಿಯಾಕ್ಷನ್ ಕೊಟ್ರು. ಈಗ ತ್ರಿವಿಕ್ರಮ್ ಅವರು ಮೋಕ್ಷಿತ್ ಹಿಂದೆ ಹೋಗ್ತಿದ್ರ ಅಥವಾ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಹಿಂದೆ ಹೋಗ್ತಿದ್ರ? ಕಮೆಂಟ್ ಮಾಡಿ ಗೈಸ್. ಓಕೆ, ಏನಕ್ಕಪ್ಪ ಅಂತಂದ್ರೆ ಇಷ್ಟು ದಿವಸ ಅವ್ರಿಗೆ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗ ತ್ರಿವಿಕ್ರಮ್ ಅವರು ಮೋಕ್ಷಿತ್ ಹತ್ರ ಹೋಗ್ಬಿಟ್ಟು ಹೇಳ್ತಾ ಇರ್ತಾರೆ, ಇಲ್ಲ ನೀನ್ ಸ್ಟ್ಯಾಂಡ್ ತಗೊಂಡಿದ್ದು ಒಳ್ಳೇದು, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಕಮೆಂಟ್ ಮಾಡಿ ಗೈಸ್. ಓಕೆ, ನಿಮ್ಗೆ ಏನ್ ಅನ್ಸಿದ್ವಿ ಅಂತ. ಇನ್ನೊಂದು ಈ ಕಡೆಗೆ ಬಂದ್ಬಿಟ್ಟು ಧರ್ಮ ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂಟಿ ಆಗಿದ್ದಾನೆ ಅಂತಾನೆ ಹೇಳ್ಬೋದು. ಅವನ್ ಜೊತೆಗೆ ಒಳ್ಳೆ ಫ್ರೆಂಡ್ಶಿಪ್ ಇದ್ದಿದ್ದು ಅಂದ್ರೆ ಅನುಷಾ, ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿರೋದು. ಈಗ ಅನುಷಾ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಐಶ್ವರ್ಯ ಇದಾರ ಅಂತ ಎಲ್ರಿಗೂ ಅನ್ಸಿರ್ಬೋದು. ಬಟ್ ಐಶ್ವರ್ಯ ಬಂದ್ಬಿಟ್ಟು ಶಿಶಿರ್ ಜೊತೆಗೆ ಕ್ಲೋಸ್ ಆಗಿರೋದು. ಹಾಗಾಗಿ ಈಗ ಧರ್ಮ ಅವರು ಒಂಟಿ ಆಗಿ ಇರೋದು ಪಕ್ಕಾ ಅಂತ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸಿದೆ ಕಮೆಂಟ್ ಮಾಡಿ ಗೈಸ್. ಓಕೆ, ಇನ್ನೊಂದೇನಪ್ಪ ಅಂತಂದ್ರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತಹ ಶೋಭಾ ಶೆಟ್ಟಿ ಮತ್ತೆ ಬುಜ್ಜಿ ಏನಿದ್ದಾರೆ, ಶೋಭಾ ಶೆಟ್ಟಿ ಆಲ್ರೆಡಿ ಒಂದು ಪ್ರೂವ್ ಮಾಡ್ಕೊಂಡಿದ್ರೆ ಅಂತ ಹೇಳ್ಬೋದು. ಯಾವ್ದು ತೆಲುಗು ಬಿಗ್ ಬಾಸ್ ಅಲ್ಲಿ ವಿನ್ ಆಗೋ ಚಾನ್ಸಸ್ ಎಲ್ಲ ಇತ್ತು. ಬಟ್ ಲಾಸ್ಟ್ ಅಲ್ಲಿ ಕೊನೆಗೆ ಅವರು ಎಲಿಮಿನೇಟ್ ಆಗಿ ಆಚೆ ಬಂದ್ರು. ಟಾಪ್ 5 ಇದ್ರು ಅವರು. ಹಾಗಾಗಿ ಶೋಭಾ ಶೆಟ್ಟಿ ಒಂದು ಫುಲ್ ಫೈರ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ಗೆ. ಈ ಸರಿ ಹೊಸ ಅಧ್ಯಾಯ ಅಂತ ಏನಿತ್ತು, ಆಫ್ಟರ್ 50 ಡೇಸ್ ಆದ್ಮೇಲೆ ಅದನ್ನೇನೋ ಕಾಣಿಸ್ಬಹುದು ಅಂತ ಅನ್ಸುತ್ತೆ. ನೋಡ್ಬೇಕು ಹೇಗೆ ಒಂದು ಕನ್ನಡ ಬಿಗ್ ಬಾಸ್ ಅಲ್ಲಿ ಶೋಭಾ ಶೆಟ್ಟಿ ಅವ್ರದ್ದು ಆಟನ ಆಡ್ತಾರ ಅಂತ. ಇನ್ನ ಬುಜ್ಜಿ ಅವ್ರು ಬಂದ್ಬಿಟ್ಟು ಕಪ್ ಹೊಡೆಯಕ್ಕೆ ನಾನು ಬಂದಿರೋದು ಅಂತ ಹೇಳ್ತಾ ಇದ್ರು. ಗೊತ್ತಿಲ್ಲ, ಅದು ನೋಡ್ಬೇಕಾಗಿದೆ. ನನಗೆ ಅನ್ಸಿದ್ದು ಏನಪ್ಪಾ ಅಂತಂದ್ರೆ ತ್ರಿವಿಕ್ರಮ್ಗೆ ಒಬ್ರು ಫೈಟರ್ ಬೇಕಿತ್ತು, ಹಾಗಾಗಿ ಇವ್ರನ್ನ ಕರ್ಕೊಂಬಂದ್ರ ಅಂತ ಅನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಮಾಡಿ guys. Okay
sir, Bigg Boss ನೋಡ್ತಾ ಇದ್ದೀರಾ ಅಂತ?
ಹಾಂ, ನೋಡ್ತಾ ಇದೀವಿ ಸರ್.
ಓಕೆ, ಈ ಸರಿ ಸೀಸನ್ ಏನ್ ಅನಿಸ್ತು ಅಂತ ನಿಮ್ಗೆ?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಬಂದಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಅವ್ರವ್ರ ವ್ಯಕ್ತಿತ್ವ ತೋರಿಸ್ತಾ ಇದ್ದಾರೆ, ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ. ಇದು ಮುಂಚೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಅಂದರೆ ಒಳ್ಳೆ ಇದಿದೆ, ಪಾಸಿಟಿವ್ ಇದೆ, ಅವರು ಒಳ್ಳೆ ಹೆಸರಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ ಚೆನ್ನಾಗಿ ಆಡ್ತಾ ಇರೋದ್ರಿಂದ. ಇದೇ ಥರ ಅವರು ಎಲ್ಲೂ ಅವರು ಇದು ಬಿಟ್ಕೊಡ್ದಲ್ಲೇ ಇದೇ ಥರ ಆಡ್ತಾ ಇದ್ರೆ ಮುಂದೆ ಗೆಲುವು ಗ್ಯಾರಂಟಿ ಇದೆ. ಹೆಂಗಾಗಿದೆ ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಅದು ಯಾವ ಥರ ತಗೊಳ್ತಾರೆ, ಅದು ಗೇಮ್ ಥರ ನೋಡ್ಕೊಂಡು ಹೋದ್ರೆ ಗೇಮ್ ಥರನೇ ಕಾಣುತ್ತೆ. ಅದು ವೈಯಕ್ತಿಕ, ಅದು ಒಂದು ಪರ್ಸ್ನಲ್ ಆಗಿ ತಗೊಳಕ್ ಹೋದ್ರೆ ಪರ್ಸ್ನಲ್ ಆಗಿ ಹೋಗುತ್ತೆ ಅಷ್ಟೇನೆ. ಅದು ಗೇಮ್ ಒಂದು ಅಷ್ಟೇ.
ಅಂದ್ರೆ ಟಾಪ್ 5 ಅಲ್ಲಿ ಪಕ್ಕ ಇದ್ದೇ ಇರ್ತಾರೆ ಅಂತೀರಾ ಅಥವಾ ಹೇಗೆ ಅಂತ?
ಪಕ್ಕ ಪಕ್ಕ ಇದ್ದೇ ಇರ್ತಾರೆ, ಅದಕ್ಕೆ ಒಂದು ಬೇರೆ ಮಾತೇ ಇಲ್ಲ.
ಓಕೆ,
Thank you sir.
Welcome.